Hello guys, welcome back to
Shobha Sudeep vlog Kannada.
ನಾವು ಇವತ್ತು ನಂಜನಗೂಡ್ಗೆ ಹೋಗ್ತಾ ಇದ್ದೀವಿ, ಹಂಗಾಗಿ ರೆಡಿಯಾಗಿದ್ದೀವಿ. ನಾನು ಬಾ ನಾನು ನಮ್ಮ ಬೃಂದ ಮತ್ತು ಜೈಶ್ರೀ. ಹಲೋ.
ಹಲೋ.
ನಾವು ಸಿಂಪಲಾಗಿ ಒಂದು ಡ್ರೆಸ್ ಹಾಕೊಂಡಿದ್ದೀವಿ ಅಷ್ಟೇ. ನಂಜನಗೂಡು ಆದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ಇನ್ನು ಟೈಮ್ ಏನಾದರೂ ಅಡ್ಜಸ್ಟ್ ಆಯಿತು ಅಂದರೆ ಎರಡು ಕಡೆಗೆ ಹೋಗ್ಬಿಟ್ಟು ಬರ್ತೀವಿ, ಇಲ್ಲ ಅಂದರೆ ನಂಜನಗೂಡಿಗೆ ಹೋಗ್ಬಿಟ್ಟು ಬರೋದು.
Highly you know.
ಇಲ್ಲಿ ಯಾರಿದ್ದಾರೆ? ನಮ್ಮ ಬಬ್ಲು. ಹಲೋ.
Hello.
ಆ ಬ್ಯಾಗ್ ಯಾಕೆ ಹಾಕೊಂಡಿದ್ಯಾ ಮಗ್ನೆ?
Water ಆತೆ.
ವಾಟರಾ?
ಎಸ್.
ಓಕೆ.
ಬಾಯ್.
ಈ ಮೇಡಮ್ ಈ ಥರ ರೆಡಿ ಆಗಿದ್ದಾರೆ, ಸಿಂಪಲ್ ಔಟ್ಫಿಟ್ಟು. ಓಹ್ ನೋಡಿ, ಅದು ಅವಳಿಗೂ ಗೊತ್ತಾಗ್ಬಿಟ್ಟೈತೆ ಮಮ್ಮಿ. ಸಿಂಪಲ್ ಆಯ್ತಾ? ಇನ್ನೂ ಇಲ್ವಾ?
ಆಯ್ತು, ಮನಿ ಬರ್ಬೇಕು.
ಆಯ್ತಾ? ಮ್ಯಾ ಈ ಥರ ಕಾಣಿಸ್ತವಳೆ ನಮ್ಮ ಬೃಂದ, ನಮ್ಮ mummy.
ಅಯ್ಯೋ,
Hello,
hi.
hi, welcome welcome. ನಾನು ನಮ್ಮ ಚಿಕ್ಕಮ್ಮ ಜಯಶ್ರೀ, ಬೃಂದ ಎಲ್ಲ ಸೆಟ್ ಸೆಟ್ ಹಾಕಬಿಟ್ಟಿದ್ದೀವಿ. ನಮ್ಮ ಮಮ್ಮಿ ಯಾಕೆ ಚೂಡಿದಾರ ಹಾಕಬಾರ್ದು?
ನನ್ನ ಸೈಜೇ ಸಿಕ್ಕಿಲ್ಲ ಅದಕ್ಕೆ. ಅಯ್ಯೋ.
ಆಕಳ ವಯಸ್ಸಲ್ಲೆಲ್ಲ ಹಾಕೊಂಡಿದೀವಿ, ಈಗ ನೀವು ಹಾಕಳಿ ಅಂತ.
ಹ್ಮ್, ಅದೇ.
ಗೈಸ್, ನಾವೆಲ್ಲ ಈ ಥರ ರೆಡಿ ಆಗಿದ್ದೀವಿ.
Hi friends.
ಒಬ್ರಿಗಾಗಿ ವೆಯ್ಟಿಂಗು, ಅವ್ರಿನ್ನೂ ಬಂದಿಲ್ಲ.
ಹ್ಮ್ ಆ ಸೌಂಡು ಜೋರಾಗಿ ಬರ್ತೈತೆ, ನಮ್ಮ ವಾಯ್ಸು ಕೇಳಿಸಲ್ಲ, ಬರ್ರ ಅಂತೈತೆ. ಹೆಂಗ್ ರೆಡಿ ಆಗಿದೀವಲ್ಲ
ನೀನು ಸೂಪರ್.
ನಮ್ಮ ಚಿಳ್ಳೆ ಪಿಳ್ಳೆಗಳು ನೋಡಿ. ನಮ್ಮ ಬೃಂದ ಚೆನ್ನಾಗಿ ಕಾಣಿಸ್ತವಳೆ. ಎಷ್ಟೊತ್ತಾಗ್ಬೋದು ಚಿಕನ್? ಎಷ್ಟು ಟೈಮು? ಹನ್ನೆ ಹನ್ನೊಂದು ಮುಕ್ಕಾಲ?
ಹನ್ನೊಂದು ಗಂಟೆ.
ಹನ್ನೊಂದು ಮುಕ್ಕಾಲು ಆಗೈತೆ. ಇನ್ನು ಇಲ್ಲೇ ಕುತ್ಕೊಂಡು ಹೊಲಾಡ್ತಾ ಇದೀವಿ.
ಹನ್ನೊಂದುವರೆ.
ಹ್ಮ್ ಹನ್ನೊಂದುವರೆ. ಓಕೆ, ನಾವು ಹೋಗ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಬಾಯ್.
ಬಾಯ್.
ಹಾಗೆ ನಾವು ಎಲ್ಲ ರೆಡಿಯಾಗಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ನಂಜನಗೂಡಿಗೆ. ಹಾಗೆ ನಾವು ಅಲ್ಲಿಗೆ ಹೋಗಿ ರೀಚ್ ಆಗೋವರೆಗೂ ಒಂದು ಗಂಟೆ ಕೂಡ ಆಗಿತ್ತು. ಹಾಗೆಯೇ ಇವತ್ತು ತುಂಬಾ ಕ್ರೌಡ್ ಇತ್ತು ಅಲ್ಲಿ ದೇವಸ್ಥಾನದ ಹತ್ರ, ತುಂಬಾ ರಶ್ ಇದ್ದರು. ಹಾಗೆ ದಾಸೋಹ ಭವನ ಕೂಡ ನಡೀತಾ ಇತ್ತು, ಅಲ್ಲಿಗೆ ಕೂಡ ಹೋಗಿದ್ವಿ. ಅಲ್ಲಿಗೆ ಮೊದಲೋಗಿ ಊಟ ಮುಗಿಸ್ಕೊಂಡು ಬರೋಣ ಅಂತ ಫಸ್ಟ್ ಅಲ್ಲಿಗೆ ಹೋದ್ವಿ. ಯಾಕಂದರೆ ಫಸ್ಟ್ ಅಲ್ಲಿ ರಶ್ ಆಗಿಬಿಡುತ್ತೆ, ಯಾಕಂದರೆ ದೇವರ ಪ್ರಸಾದ ಸಿಗೋದೇನೆ ರೇರು. ಸಿಕ್ಕಾಗ ಊಟ ಮಾಡ್ಕೋಬೇಕಂತ ನಾವು ಫಸ್ಟ್ ಹೋಗಿ ಊಟ ಮುಗಿಸ್ಕೊಂಡ್ವಿ.
ಹಾಗೆ ಅಲ್ಲಿ ತುಂಬ ಅಡುಗೆ ಕೂಡ ರುಚಿಯಾಗಿ ಮಾಡಿದರು. ಪಾಯಸ ಹಾಗೂ ಅನ್ನ ಸಾಂಬಾರು ಕೂಡ ಮಾಡಿದರು. ಅದನ್ನು ಮಾಡಿಕೊಂಡು ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ನೆಕ್ಸ್ಟ್ ಈಗ ದರ್ಶನಕ್ಕೆ ಹೋಗ್ತಾ ಇದೀವಿ ಗಾಯ್ಸ್. ನೆಕ್ಸ್ಟ್ ದರ್ಶನಕ್ಕೆ ಹೋಗಿ ಬಂದು ಆಚೆ ಸಿಗ್ತೀವಿ, ಯಾಕಂದ್ರೆ ಒಳಗೆ ಮಾಡಂಗಿಲ್ಲ, ಒಳಗೆ ವಿಡಿಯೋಸ್ ಮಾಡಂಗಿಲ್ಲ, ಅದಕ್ಕಾಗಿ.
ಹಾಗೆ ಒಳಗಡೆ ಒನ್ ಅವರ್ ಕೂಡ ಆಯಿತು ನಾವು ದರ್ಶನ ಮುಗಿಸ್ಕೊಳ್ಳೋವರೆಗೆ. ಹಾಗೆ ಚೆನ್ನಾಗಿ ದರ್ಶನ ಕೂಡ ಆಯಿತು. ಹಾಗೆ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ಮೇಯ್ನಾಗಿ ಅಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಹಂಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಬೇರೆ ಕಡೆ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಹಾಗೆ ಗಣೇಶನಿಗೆ ಬೆಣ್ಣೆ ಅಲಂಕಾರ, ಇಲ್ಲಿ ಡೈಲಿ ಬೆಣ್ಣೆ ಅಲಂಕಾರ ಮಾಡ್ತಾರೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಅಲ್ಲೂ ಕೂಡ ನೋಡಿಕೊಂಡು ಮುಂದೆ ಸರಸ್ವತಿ ತಾಯಿಗೂ ಕೂಡ ಅಲಂಕಾರ ಮಾಡಿದರು. ಅದನ್ನು ಕೂಡ ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಹಾಂ, ದೇವಸ್ಥಾನಕ್ಕೆ ಬಂದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಹೋಗ್ಬೇಕು ಅಂತ ಅಲ್ಲಿ ಕೂತ್ಕೊಂಡಿದ್ವಿ. ಹಾಗೆ ಹೊರ್ಗಡೆ ಎಲ್ಲ ಎಷ್ಟು ಬಿಸಿಲು ಅನಿಸುತ್ತೆ, ಬಟ್ ಒಳಗಡೆಯಲ್ಲಿ ತುಂಬಾ ಕೋಲ್ಡ್ ಆಗಿತ್ತು. ಹಾಗೆ ಒಳಗಡೆಯಿಂದ ಗೋಪುರ ಈ ಥರ ಕಾಣಿಸ್ತಿತ್ತು. ತುಂಬಾ ಚೆನ್ನಾಗಿ ಪಾಸಿಟಿವ್ ಎನರ್ಜಿ nanjangud ನನಗೆ. ಹಾಗೆ ಅಲ್ಲಿಂದ ಹೊರ್ಗಡೆ ಬಂದು ನಂದಿ ದರ್ಶನ ಕೂಡ ಮಾಡಿದ್ವಿ. ಅಲ್ಲೂ ಫೋಟೋ ಅಲೌಡ್ ಇರಲಿಲ್ಲ, ಬಟ್ ಸ್ಟಿಲ್ ಮಾಡಿದ್ವಿ. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ವಿ ನಾವೂನುವೆ. ಹಾಗೆ ಹೊರ್ಗಡೆ ಇನ್ನೊಂದ್ಸಲ ಕೈ ಮುಕ್ಕೊಂಡು, ಹಾಗೆ ಅಲ್ಲಿ ಕಲ್ಯಾಣಿಲಿ ಆಮೆ ಕೂಡ ಇತ್ತು, ಅದನ್ನು ಕೂಡ ನೋಡಿಕೊಂಡು ಹಾಗೆ ಮನೆಗೆ ಸ್ವಲ್ಪ ಕಡಲೆಪುರಿ, ಚೌಚೌ ಅದನ್ನೆಲ್ಲ ತೊಗೊಂಡ್ವಿ. ಹಾಗೆ ಹಾಗೆ ಹೊರಗಡೆ ಶಿವನ ದರ್ಶನ ಕೂಡ ಮಾಡಿಕೊಂಡು ಮನೆಗೆ ಕೂಡ ಬಂದ್ವಿ. ನಾವು ಮನೆಗೆ ಬರೋವರೆಗೆ ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಹಾಗೆಯೇ ಚಿಕ್ಕ ವ್ಲಾಗ್ ಆಗಿರುತ್ತೆ. ನಾನು ನನ್ನ ಫ್ಯಾಮಿಲಿ ಜೊತೆ ನಂಜನಗೂಡಿಗೆ ಹೋಗಿರೋದೊಂದು ಸಿಂಪಲಾಗಿ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಾಕಿದ್ದೀನಿ. ಎಲ್ಲಾದರೂ ಬೋರ್ ಅನ್ಸಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ನಾವು ಮನೆಗೆ ಬಂದು ಸ್ವಲ್ಪ ಟೀ ಕಾಫಿ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಹಾಗೆ ಸಂಜೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅಲ್ಲಿಗೂ ಕೂಡ ಹೋಗ್ಬಿಟ್ಟು ಬಂದ್ವಿ.
ಹಾಂ ಹಾಂ happy birthday,
ಬಾರ್ಗೇನ್ ಫೋನ್ ಇಟ್ಟವಳಲ್ಲ.
happy birthday party party.
Thank you. Party ಎಲ್ಲಿಗೆ ಹೋಗೋಣ? ಗೋಬಿ, ಪಾನಿಪುರಿ ಹೋಗೋಣ ನಡ್ರಿ.
ಹಾಂ ಹಾಂ I am pure non vegetarian.
ಗುರುವಾರ ನಾವು ತಿನ್ನಲ್ಲ,
ಉಗ್ರ ನಾನು ತಿನ್ನಲ್ಲ, ಆದರೆ ಒಂಬತ್ತು ಗಂಟೆ ಮೇಲೆ ತಿಂತೀನಿ
ನಾವು ಹನ್ನೆರಡು ಗಂಟೆ ಮೇಲೆ ತಿಂತೀವಿ.
ಹಂಗೆ.